ನೋಡಿ ಆಗಿನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನ ಸುಸ್ತ.
ನಿನ್ನ ಮಾರಿ
ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಹುಡುಗಿ ಎಲ್ಲಿ ಸಿಗತೆ, ನಿನ್ನ ಜೋಡಿ ಮಾತಾಡೋದೈತಿ. ಛೇ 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 ಛೇ, ಆಗ್ಬಾರ್ದ್ರಿ ಅಪ್ಪ, ಆಗ್ಬಾರ್ದು. ಏಳು ಏಳು ಜನ್ಮಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಾರ್ದ್ರಿ. ಅಲ್ಲ, ಇನ್ನ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಮೂರ್ ತಿಂಗಳಾಗಿಲ್ಲ, ಊರಾಗ ಯಾವರ ಜಾತ್ರಿ, ಹಬ್ಬ, ಹುಣ್ಣಿ, ಅಮಾಸಿ ಯಾವರ ಬಂದು ಅಂದ್ರ ಪಟ್ಟಿ ಎತ್ತದೊಂದ್ ದೊಡ್ಡ ಸುಗ್ಗಿನ ರೀ. ಕಬಡ್ಡಿ ಪಟ್ಟಿ ಕೊಡ್ರಿ, ಟಗರಿನ ಕಾಳಗದ ಪಟ್ಟಿ ಕೊಡ್ರಿ, ಅರ್ಬಿ ಕೊಡ್ಸ್ರಿ, ಚೂಡಿದಾರ ಕೊಡ್ಸ್ರಿ, ಅಲ್ಲ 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 ಟ್ರಾಕ್ಸಿಸ್ಟ್ ಕೊಡ್ಸ್ರಿ ಅಂತೇಳಿ ಗಂಟು ಬೀಳ್ತಾರೆ. ಪಟ್ಟಿ ಕೊಟ್ಟು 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 ಸಾಕಾಗಿ ಹೋಗೈತ್ ನೋಡ್ರಿ. ಅಲ್ಲ, ಇನ್ನ ಪಂಚಾಯತಿ ಕಟ್ಟಿನ ಹತ್ತಿಲ್ರಿ, ಅವಾಗ್ಲೇ ಇಪ್ಪತ್ ಸಾವಿರ ರೂಪಾಯಿನೂ ಹೋದು, ಒಂದ್ ಅಂಗಿನೂ ಹರಿತೆ, ಒಂದು ಪೈಸೆನೂ ಕಂಡಿಲ್ರಿ. ಓನ್ಯಾಗ ಯಾವ್ರ ಒಂದೆರಡು ಸಿ ಸಿ ರೋಡ್ ಮಾಡಿಸ್ಬೇಕಂದ್ರ ಎಲ್ಲಾರ ಹೋಗಿ ಸಿ ಸಿ ಮಾಡ್ಸಕ್ ಹೋದ್ರಂದ್ರ ಅದು ನನ್ ಜಾಗ ಐತಿ, ಇದು ನನ್ ಜಾಗ ಐತಿ, ಅಲ್ಲಿ ಮುಟ್ಬೇಡ ಇಲ್ಲಿ ಮುಟ್ಬೇಡ ಅಂತಾರ್ರಿ. ಇನ್ನ ಮನಿಗ್ ಒಂದ್ ನಳ ಕೊಟ್ರು ಬೈತಾರ, ಕೊಡ್ಲಿಕ್ಕಂದ್ರು ಬೈತಾರ. ಬಡವ್ರಿಗೆ ಬಗ್ಗರಿಗೆ ಒಂದೊಂದ್ ಮನೆ ಹಾಕಿಸ್ಕೊಟ್ರ ಹಾಕಿಸ್ಕೊಟ್ರು ಬೈತಾರ, ಹಾಕಿಸ್ಕೊಡ್ಲಿಕ್ಕಂದ್ರು ಬೈತಾರ್ರಿ. ಹಿಂಗಂದ್ಮೇಲೆ ಪಂಚಾಯತಿ ಕೆಲಸ ಮಾಡೋದು ದೊಡ್ಡ ಕಠಿಣ ಕೆಲಸ ಐತಿ ನೋಡ್ರಿ. ಏನ ಆಗ್ಲಿ, ಪಂಚಾಯತಿ ಮೆಂಬರ್ ಅನ್ನೋದು ಒಂದು ದೊಡ್ಡ ವರ್ಚಸ್ಸ. ಕೈ ತೋಳ ಏರ್ಸೆ ಕೆಲ್ಸಕ್ಕೆ ನಿಂತ್ರ ಆತ.
ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ. ಕಡಿಮೆತ್ತ ಕೊರೋನಾ ರೂಪನಾಥ ಲಾಕ್ಡೌನ, ಕಡಿಮೆತ್ತ ಕೊರೋನಾ ರೂಪನಾಥ ಲಾಕ್ಡೌನ, ನಿನ್ನೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಎಲ್ಲೈತೆ?
ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡತಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ ದಡ. ಮಾಮ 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 ಬುಲೆಟ ಮಾಮ, ಏ ಮಾಮ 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 ಹೇಳ ಮಾಮ.
ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ. ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ.
ಚಂದುಳ ಚಲುವಿ ನನ್ ಹುಡುಗಿ, ಹೋಗ್ತಿಳ ಹೈಸ್ಕೂಲ್ ಸಾಲಿಗೆ, ಕೈಕೊಟ್ಟ ನಿಲ್ತನ ಹಾದಿಗೆ, ಅಕ್ಕಿದನ್ನ ಚಂದನ ಸ್ಮೈಲಿಗೆ. ಚಂದುಳ ಚಲುವಿ ನನ್ ಹುಡುಗಿ, ಹೋಗ್ತಿಳ ಹೈಸ್ಕೂಲ್ ಸಾಲಿಗೆ, ಕೈಕೊಟ್ಟ ನಿಲ್ತನ ಹಾದಿಗೆ, ಅಕ್ಕಿದನ್ನ ಚಂದನ ಸ್ಮೈಲಿಗೆ. ಬಣ್ಣ ಕಟ್ಟಕೊಂಡು ಇಬ್ಬರ ಎತ್ತಿನ ಹಂಗ ಬರ್ತಿದ್ದಳು, ಸೈಕಲ್ ತುಳ್ಕೊಂಡು ಬರ್ತಿದ್ದಳು. ಹೆಸರೊಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೆಸರೊಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲದೂರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುರಲೇನ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುರಲೇನ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತಿದ್ದೆ. ಯಾವ ತಾಳಂತಾದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ದೆ. ಯಾವ ತಾಳಂತಾದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ದೆ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತಿದ್ದೆ. ಯಾವ ತಾಳಂತಾದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ದೆ.
ನಡುವೂರಾಗ ಹಗರಿಲ್ಲ ನಿಮ್ಮ ಆಡಾನಂದ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಆಡಾನಂದ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡಕಾಗಿ ಬಾರ ನನ್ನ ಹಿಂದಿನ ಹುಡುಗರ ನೋಡೋಣ ಮುಂದಿನ ಸರ್ದಾರ ನಿಂತಿನ ನಾಯಿಲ್ಲ. ಏನಾಗ್ತೈತಿ ಅಗಲೇ ಹುಡುಗ ನಿನ್ನ ಸಂಬಂಧ, ಏನಾಗ್ತೈತಿ ಅಗಲೇ ಹುಡುಗ ನಿನ್ನ ಸಂಬಂಧ. ಲೇ ಲೇ ಲೇ, ನಿನ್ನ ಕೊನೆ ಕುಡ್ಕೊಂತ ಬರ್ಲಿ, ನಿನ್ನ ಹಾದಿಗಟ್ಟ ಹಾಡ್ಕೊಂತ ಬರ್ಲಿ. ಅಯ್ಯೋ ನನ್ನ ಪುಟ್ಟಿ ಮುರಿದ್ರು, ನನ್ನ ಪುಟ್ಟಿ ಮುರಿದು.
ಅಯ್ಯೋ ನನ್ನ ಬಟ್ಟು ಮುರಿತ್ರು ಯಪ್ಪ, ಬಟ್ಟು ಮುರಿತ.
ಲೇ ಯಾವ ನೀ ನಾ ಪಡಿಬಿದ್ದಿ ಬಕ್ಕಿರ ಅಲ್ಲೇ ಹಾದಿ ಹಿಡಿದು ಬರೋ ಹೆಣ್ಮಕ್ಳು ನಿನ್ನ ಕಣ್ಣಿ ಕಾಣಿಸಂಗಿಲ್ಲ ಏನ?
ಏ ನೀನ್ ಯಾವಳಲ್ಲಿ ಬುಟ್ಟಿ ಹೊತ್ತು ಬಟ್ಟನ ಮಾರಿ ಬಡ ಹೆಂಗಸ, ಎದುರಿಗೆ ಬರೋ ಈ ರಾಜರ ಅರಿವಿ ಹಾಕೊಂಡು ಸರ್ದಾರ ಕಣ್ಣಿ ಕಾಣಂಗಿಲ್ಲ ನಿನಗ?
ಅಲ್ಲ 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 ದೋಸ್ತ, ಅಲ್ಲೇ ಅವನೋಡು ಹಾದಿ ಹಿಡಿದು ತೋಳ ಸ್ಪರ್ಶ ಬರಕತ್ತಿಲ್ಲ. ಅಲ್ಲ ಊರಾಗ ಮೆಂಬರ್ ಆಗಿನ ಅಂತ ದೊಡ್ಡ ದೊಡ್ಡ ಮಾತು ಮಾತಾಡಕತ್ತೇನೆ ಯಾಕ?
ಮತ್ತೆ ನಾವು ಹುಡುಗಿ
ಹಾ ಅದ ಊರಾಗ ದೊಡ್ಡ ದೊಡ್ಡ ಮೆಂಬರ್ ಆಗಿ ಅಲ್ಲ ಮಾತಾಡಕತ್ತಿ ಅಂತಂದೆ.
ನಾ ಮೆಂಬರ್ ಅಷ್ಟ ಅಲ್ಲ, ಮುಂದ ಪಂಚಾಯತಿ ಅಧ್ಯಕ್ಷನ ಅದಾವದನೆ.
ಅಪ್ಪಿ ನಮ್ಮಪ್ಪ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಇದ್ದಂಗ.
ನೀ ಮಾಜಿ, ನಾ ಏನಿದ್ರು ಹಾಲಿ.
ನೀನ್ ಹಾಲಿ ಅಂದ್ರೆ ಕೆಲ್ಸ ಖಾಲಿ. ನಮ್ಮಪ್ಪ ಸುಂದರವಾದ ಹೆಂಗಸರು ಮಾಡಿಸ್ಕೊಟ್ಟಾನ್ಲೇ ವಾಲಿ.
ಗೊತ್ತಾತಳ ನಿಮ್ಮ ಅಪ್ಪಾರ್ ಮಾಡಿದ್ದ ಕೆಲಸ ನೋಡಿ ಅದ್ರ ಮೇಲೆಲ್ಲ ಮುಳ್ಳ ಕಂಟಿ ಬುರ್ರ ಅಂತ ಬೆಳೆದಾವ.
ಏನ
ನೀ ಯಾವಾಗ ಹಾಡಿದಿ ಹೌದು ನೋಡಿ ಲಾಲಿ.
ಆ ಮೊದಲ ಜಾಗ ಮಾಡಿಲ್ಲ ಖಾಲಿ.
ಏ ಹುಡುಗಿ, ನನಗ್ ಕಲ್ಸ್ಬೇಡ ನೀ ಸಾಲಿ. ನಿನ್ ಹೆಸರಾಟ ನಕ್ಕೊಂತ ಹೇಳ, ನಿನ್ನ ಕೊರಳಿಗೆ ಹಾಕ್ತೀನಿ ಹೂವಿನ ಮಾಲೆ.
ಹೌದೇನ? ಬಾರೋ ನನ್ನ ಮನ್ಮಥ ರಾಜ, ನನ್ನ ಹೆಸರೈತಿ ರತ್ನ ಗೋಲ್ಡ್ ನಂಬರ್.
ಕಿಪ್ಪಿ ಕೀರ್ತಿ.
ನಿಂದ ಹೇಳೋ what is your name?
ವಾರೇ ವಾ ಇಂಗ್ಲೀಷ, ರೂಪಕ್ಕೆ ತಕ್ಕಂತ ಹೆಸರ, ಮಾತ್ನಾಗ ಮಂಟಪ ಮಾಡುವ ಉಸರ, ಕಮಲದ ಬಡಕೈತಿ ಕೆಸರ.
ಹಾ
ಏ ಹುಡುಗಿ, ನೀ ಹೇಳಿದ್ದು ಕೇಳಿದ್ದು ಇಂಗ್ಲೀಷ್ನಾಗ ನಿನ್ ಹೆಸರ, ನಾ ಹೇಳಿದ್ರೆ ಇಂಗ್ಲೀಷ್ನಾಗ ನನ್ನ ಹೆಸರ, ನಿನ್ನ ಹಾಲಾಗುವುದು ನನ್ನ ಕೈಯಾಗ ಮೊಸರ.
ಹಾ
ನೋಡು, my name is Ravi, ಇದಕ್ಕೆ ಟೂ thanks ಹೇಳು.
ಬಾ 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 ಬಾ. ಹೌದೇ, ನಾನು ಹೊಸದಾಗಿ ಉದಯಿಸಿ ಬಂದ ಕವಿ. ಎಲ್ಲೈತೋ ನೀ ವಾಸ ಮಾಡೋ ಕವಿ? ಕರೆ ಕರೆ ಹೇಳೋ ನನ್ನ ರವಿ.
ರತ್ನ, ನೀ ಅದನ್ನ ವಿಚಾರ ಮಾಡಬೇಡ. ಮೊದಲ ನನ್ನ ಕೈ ಹಿಡ್ಯಾಕ ನೀ ಮಾಡೋ ಪ್ರಯತ್ನ, ಆಮೇಲೆ ನಿನ್ನ ನನ್ನ ಅಂದದ ಅರಮನೆಯಾಗ ಕರ್ಕೊಂಡು ಹೋಗಿ ಚಾಪಿ ಮೇಲೆ ಚಪ್ಪರಿಸಿ ಬೆಚ್ಚಗ ಮಾಡಿ ಮಲಗಿಸ್ತೀನಿ ಬಾ ನನ್ನ ರಾಣಿ.
ಈ ಮಾತು ಕರೇನ ನನ್ನ ರಾಜ್ಯ?
ಕಣ್ ತೆರೆಸಿದ ಹೆಣ್ಣು ಕಣ್ ತೆರೆದು ನೋಡು, ನಾ ನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು.
ನನ್ ಮೇಲೆ ಆಣೆ ಇಟ್ಟು, ನನ್ ಮೇಲೆ ಆಣೆ.
ನನ್ನಾನೇ ನಿನ್ನಾನೆ ನಮ್ಮ ಮನೆ ಮುಂದಲ ದೇವರಾಣೆ.
ಹಿಂಗಂತೀಯ ರಾಜ? ಮತ್ತೆ ಹೊರಗೆ ಗಿಚ್ಚಿಗಿಲ್ಲ.
ನಿನ್ಗೆ.
ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನೀವು ಭಾರಿ ಟ್ರೆಂಡಿಂಗ್ ಅದಿರಂತ.
ನಿನಗೆ ಹೆಂಗ ಅನ್ಸುತ್ತ?
ನಾ ಹೇಳ್ದಂಗ ಮಾಡ್ತಿ.
ಏ ಹಾಗ ಇಲ್ಲ, ಅವ್ನು ಹೇಳ್ದಂಗ ಮಾಡ್ತೀನಿ ನಾ.
ತಿಂಡಿತ್ತಂದ್ರ
ಹಾ.
ಬಾ ಹಂಗಾರ.
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ನೀ ಬಂದು ತೋರ್ಸ್ಬರ್ಲಿ ನಿಮ್ಮ ಅವ್ನು, ನೀ ತೋರ್ಸ್ಬರ್ಲಿ.
ಚಾನ್ಸೇ ಇಲ್ಲ, ನೋ ವೇ.
ನೋವೇ.
ಕರಿತನ ಬಾರ ತರತನ ಕಾರ ಗಿಡಿ ಮಾಡೋನು ಅಂಗಡಿಯ ದೂರ. ಕರಿತನ ಬಾರ ತರತನ ಕಾರ ಗಿಡಿ ಮಾಡೋನು ಅಂಗಡಿಯ ದೂರ.
ಕೌದಿ ಹೊಲೆಯವ್ರು ಬಂದಾರ್ರಿ, ಕೌದಿ ಹೊಲೆಯವ್ರು ಬಂದಾರ್ರಿ.
ನಿಮ್ಮ ಅವನ್ ಡಬ್ಬಿ ಬರ್ಸರ್ ಬಂದಾರ ನೋಡ್ರಿ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರೊಟ್ಟಿ ಹಾಕೊಂಡ ಕೌದಿ ಮುಸುಕ ಕೋಲ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಕ್ಕಿ ನೀನ ಕನಕ ಕೆಂಪಿ ತಪ್ಸಿದೀನಿ ನನ್ನ ಬೇಕ. ಬಿಡುದಿಲ್ಲ ಬೋಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಬಿಡುದಿಲ್ಲ ಬೋಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ.
ಹೆಂಗದ ನೋಡ.
ನೀನ ನೋಡ.